ಶ್ರಾವಣ ಮಾಸ ಆರಂಭದ ಮೊದಲ ದಿನಗಳಲ್ಲಿ ನೀವು ಈ ರೀತಿಯಾಗಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದರಿಂದ ನಿಮ್ಮ ಮನೆ ಏಳಿಗೆ ಆಗುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆ. ನಿಂತು ಹೋಗಿದ್ದ ಎಷ್ಟೋ ಕೆಲಸಗಳು ಮತ್ತೆ ಆರಂಭ ಆಗುತ್ತದೆ. ಸುಖ, ಶಾಂತಿ, ನೆಮ್ಮದಿಗಳು ನೆಲೆಸುತ್ತದೆ. ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮನ್ನು ಇಷ್ಟಪಡುವಂತೆ ಸ್ತ್ರೀ ಪುರುಷರ ಆಕರ್ಷಣೆ ಕೂಡ ಈ ದಿನಗಳಲ್ಲಿ ಈ ರೀತಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದರಿಂದ ಮಾಡಿಕೊಳ್ಳಬಹುದು. ಇದನ್ನು ಹೇಗೆ ಮಾಡಬೇಕು, ಯಾವ ವಿಧಾನವನ್ನು ಅನುಸರಿಸಬೇಕು ಅಂತ ದೈವಜ್ಞ ಜ್ಯೋತಿಷ್ಯರು ಶ್ರೀ ಶ್ರೀ ಶಿವಾನಂದ ಗುರೂಜಿ ಇವರು ತಿಳಿಸಿದ್ದಾರೆ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಿವಾನಂದ ಗುರುಗಳಿಗೆ ಒಂದು ಫೋನ್ ಮಾಡಿ ಪ್ರತಿಯೊಂದು ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಇವರು ಸ್ವತಃ ಕೊಡುತ್ತಾರೆ. ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಾಗ ಯಾವುದೇ ಕಾರಣಕ್ಕೂ ಮೊದಲು ಇಂತಹ ತಪ್ಪುಗಳನ್ನು ಮಾಡಬೇಡಿ. ನಿಂಬೆಹಣ್ಣಿನ ದೀಪ ಮೀಸಲಿರುವುದು ದುರ್ಗೆ, ಕಾಳಿ, ಚಾಮುಂಡೇಶ್ವರಿ, ಆದಿಶಕ್ತಿ ಇಂತಹ ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು. ಇದು ಮನೆಯಲ್ಲಿ ಹಚ್ಚಬಾರದು, ದೇವಸ್ಥಾನಗಳಿಗೆ ಹೋಗಿ ಅಲ್ಲಿಯೇ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ನೀವು ಲಕ್ಷ್ಮೀ, ಸರಸ್ವತಿ, ಗಣೇಶ, ಶಿವ ಮತ್ತು ಸುಬ್ರಹ್ಮಣ್ಯ ದೇವರಿಗೆ ನಿಂಬೆಹಣ್ಣಿನ ದೀಪ ಹಚ್ಚಲೇಬಾರದು. ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯುತ್ತಿದ್ದಾಗ ಅಥವಾ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆಗಳು ಇದ್ದಾಗ ಈ ರೀತಿ ದೀಪವನ್ನು ಹಚ್ಚಬಾರದು. ನಿಮ್ಮ ಹಿರಿಕರ ಕಾರ್ಯಗಳು ಇದ್ದಾಗಲೂ ಕೂಡ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಮೊದಲನೇದಾಗಿ ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ತೆಗೆದುಕೊಂಡು 3 ಬಾರಿ ಅದನ್ನು ಚೆನ್ನಾಗಿ ಎರಡು ಕೈಯನ್ನು ಸೇರಿಸಿ ಗಟ್ಟಿಯಾಗಿ ಸುತ್ತಿದ ನಂತರ ಮಧ್ಯಕ್ಕೆ ಹೋಳು ಮಾಡಿ ಅದರಲ್ಲಿರ್ತಕ್ಕಂಥ ಎಲ್ಲ ರಸವನ್ನು ತೆಗೆದು ನಿಂಬೆಹಣ್ಣನ್ನು ಹಿಮ್ಮುಖವಾಗಿ ಅದನ್ನು ಒತ್ತಿ ಬಟ್ಟಲಿನ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಳ್ಳಬೇಕು. ಮಲ್ಲಿಗೆ ಎಣ್ಣೆಯನ್ನು ಹಾಕುತ್ತಾ ಕಷ್ಟಗಳು ನಿವಾರಣೆ ಆಗಬೇಕು, ಸಮಸ್ಯೆಗಳು ಪರಿಹಾರ ಆಗಬೇಕು, ಅಂದುಕೊಂಡ ಕೆಲಸಗಳು ಯಶಸ್ವಿಯಾಗಬೇಕು, ವೈವಾಹಿಕ ಜೀವನಕ್ಕೆ ಈ ವರ್ಷವಾದರೂ ಕಾಲಿಡುವಂತೆ ಆಗಬೇಕು, ಬರಬೇಕಿದ್ದ ದುಡ್ಡುಗಳು ಬಂದು ನಮ್ಮ ಕೈ ಸೇರುವಂತೆ ಆಗಬೇಕು. ನಾನು ಒಂದು ಹುಡುಗ ಅಥವಾ ಹುಡುಗಿ, ಪರ ಸ್ತ್ರೀ ಅಥವಾ ಪರಪುರುಷನ ಇಷ್ಟಪಡ್ತಿದ್ದೇನೆ, ಅವರು ನಮ್ಮ ಮಾತನ್ನು ಕೇಳುವಂತೆ ಆಗಬೇಕು ಅಂತ ಹೇಳುತ್ತಾ ನಿಮ್ಮ ಯಾವ ಸಮಸ್ಯೆ ಇರುತ್ತೋ ಆ ಸಮಸ್ಯೆಗೆ ಪರಿಹಾರವನ್ನು ಬೇಡುತ್ತಾ ದೀಪವನ್ನು ಹಚ್ಚಿ ಬೆಳಗಿಸಬೇಕು. ಶ್ರಾವಣ ಮಾಸದಲ್ಲಿ ಈ ಕೆಲಸವನ್ನು ಮಾಡಿ ನೋಡಿ, 100% ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನೀವೇ ಹೇಳ್ತೀರ. ಅಂತಹ ಅದ್ಭುತ ಬದಲಾವಣೆಗಳು ಆಗುತ್ತೆ. ದೀಪ ಹಚ್ಚುವಾಗ ಅದಕ್ಕೆ ಒಂದು, ಅದರಲ್ಲೂ ನಿಂಬೆಹಣ್ಣಿನ ದೀಪ ಹಚ್ಚುವಾಗ ಒಂದು ರಹಸ್ಯ ಮಂತ್ರ ಇದೆ. ಅದನ್ನು ಗುರುಗಳು ಪಂಡಿತ್ ಶಿವಾನಂದ ಗುರೂಜಿ ಇವರು ನಿಮಗೆ ತಿಳಿಸುತ್ತಾರೆ. ಒಂದು ಫೋನ್ ಮಾಡಿ ನಂತರ ದೀಪವನ್ನು ಹಚ್ಚಿ. ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದ ಯಾವುದೇ ಸಮಸ್ಯೆಗಳಿದ್ದರೂ ಇವರಲ್ಲಿ ಪರಿಹಾರ ಶತಸಿದ್ಧ.